ಸರ್ವರಿಗೂ ನನ್ನ ಹೃದಯಪೂರ್ವಕ ಪ್ರಣಾಮಗಳು. ನನ್ನ ಹೆಸರು ಭಾಗ್ಯ J. ಬೋಗಾದಿ, Mysore ಇನವಳೆ. ನಾನು ಕನ್ನಡ ಶಿಕ್ಷಕಿಯಾಗಿ ಕಳೆದ 10 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಹವ್ಯಾಸಗಳು ಬಂದು ಕವನಗಳನ್ನು ಬರೆಯೋದು, ಲೇಖನಗಳನ್ನು ಬರೆಯೋದು, ಹಾಗೆ ಕತೆಗಳನ್ನು ಬರೆಯುವಂಥದ್ದು. ಇದುವರೆಗೆ ಹಲವಾರು ಲೇಖನಗಳು ಮತ್ತು ಕವನಗಳು ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿದೆ. ಹಾಗೆ ನನ್ನ ಉದ್ದೇಶ ಹಾಗೆ ಧ್ಯೇಯ ಏನಂದರೆ, ನಾನು ಕನ್ನಡ ಭಾಷಾ ಶಿಕ್ಷಕಿಯಾಗಿ ಕನ್ನಡ ನಾಡು ನುಡಿಗೆ ನನ್ನದೇ ಆದಂತಹ ರೀತಿಯಲ್ಲಿ ಏನಾದರೂ ಕೊಡುಗೆಯನ್ನು ಕೊಡಬೇಕು ಅನ್ನೋದು ನನ್ನ ಧ್ಯೇಯ ಆಗಿದೆ. ಈಗ ನಾನು ತೆಗೆದುಕೊಂಡಿರುವಂತಹ ವಿಷಯ ಮಾತು. ಇಲ್ಲಿ ಚಿಕ್ಕದ್ರಿಂದ ದೊಡ್ಡವರಾಗೋವರೆಗೂ, ನಾವು ಮಣ್ಣು ಸೇರೋವರೆಗೂ ಮಾತಾಡ್ತಾನೆ ಇರ್ತೀವಿ, ಮಾತಾಡ್ತಾನೆ ಇರ್ತೀವಿ, ಮಾತಾಡ್ತಾನೆ ಇರ್ತೀವಿ. ಹಾಗಾದರೆ ಈ ಮಾತು ಎಲ್ಲಿಂದ ಬಂತು? ಈ ಒಂದು ತರಬೇತಿಗೆ ನಾವು ಬಂದಿರೋದೇನಕ್ಕೆ? ಮಾತನ್ನ ಹೇಗೆ ಆಡ್ತೀವಿ ಅನ್ನೋದನ್ನ ಕಲಿಯೋದಕ್ಕೆ, ಮಾತನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಎಲ್ಲೆಲ್ಲಿ ಹೇಗೆ ಹೇಗೆ ಮಾತಾಡಬೇಕು, ಎಲ್ಲಿ ಪಾಸ್ ಕೊಡಬೇಕು, ಎಲ್ಲಿ ಒತ್ತಿ ಹೇಳಬೇಕು, ಎಲ್ಲ ರೀತಿಯಲ್ಲಿ ಕಲಿಯೋದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಹಾಗಾದ್ರೆ ಈ ಮಾತು ಅನ್ನೋದು ಎಲ್ಲಿಂದ ಬಂತು, ಯಾರಿಂದ ಬಂತು, ಹೇಗೆ ಬಂತು ಅಂತ ನೋಡೋದಾದ್ರೆ, ಇಲ್ಲಿ BM Shri ಅವರು ಹೇಳಿರುವಂತ ಪ್ರಕಾರ, ಮೊದಲ ತಾಯ ಹಾಲ ಕುಡಿದು ನಲ್ಮೆಯಿಂದ ತೊದಲಿ ನುಡಿದು ಗೆಳೆಯರೊಡನೆ ಕೂಡಿ ಬಂದ ಮಾತದಾವುದು. ಹೀಗೆ ಗೆಳೆಯರೊಡನೆ ತಾಯಿಯಿಂದ, ಹಾಗೆ ಗೆಳೆಯರಿಂದ, ಹಾಗೆ ನಮ್ಮ ಬಂಧು ಬಾಂಧವರಿಂದ, ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರುಗಳಿಂದ ಹಲವಾರು ರೀತಿಯ ಮಾತುಗಳನ್ನು ಕಲಿತು ಕೊನೆಗೆ ನಾವು ಶಾಲೆಗೆ ಹೋಗ್ತೀವಿ. ಶಾಲೆಯಲ್ಲಿ ಶಿಕ್ಷಕರ ಸಹಾಯದಿಂದ ಎಲ್ಲ ಇವನ್ನ ಉತ್ತಮ ಮಾತುಗಳನ್ನು ಕಲಿತು ನಂತರ ಕಾಲೇಜಿಗೆ ಬಂದು ಅಲ್ಲಿಯೂ ಸಹ ಉತ್ತಮ ಪ್ರಬುದ್ಧತೆಯಿಂದ ಕೂಡಿ ಆಡುವಂತಹ ಮಾತುಗಳನ್ನು ನಾವು ಕಲಿತೇವೆ. ಹಾಗೆ ಹೀಗೆ ವಿದ್ಯಾಭ್ಯಾಸವೆಲ್ಲ ಕಳೆದು ಮುಗಿದು ಉದ್ಯೋಗವನ್ನು ಪಡ್ಕೊಂಡು ಬಂದ ನಂತರ ಒಂದು ರೀತಿಯ ಮಾತುಗಾರಿಕೆಯನ್ನು ಕಲಿತೇವೆ. ಅದಾದ ನಂತರ ನಮ್ಮ ಮಾತಿನ ಶೈಲಿ ಹೇಗಿರಬೇಕು, ಉತ್ತಮವಾದ ಮಾತು ಬಂದಿದೆ, ಅದನ್ನ ನಾವು ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಪ್ರಬುದ್ಧತೆಯಿಂದ ಕಲಿಯೋದಕ್ಕೆ ಈ ಒಂದು ತರಬೇತಿಗೆ ಬಂದಿದ್ದೇವೆ.
30 second.
ಉತ್ತಮ ವಾಗ್ಮಿಗಳಾಗಿ ಹೊರಹೊಮ್ಮೋಣ. ಅದಕ್ಕೆ ಸಹಕರಿಸಿರುವಂತಹ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಅವಕಾಶಕ್ಕಾಗಿ ಧನ್ಯವಾದ.